Hello guys, welcome back to Priya cooking YouTube channel. ಇವತ್ತಿನ ರೆಸಿಪಿ ಏನು ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇವತ್ತು ನಾನು ಬಾಸುಮತಿ ರೈಸಿಂದ ಸಿಂಪಲ್ಲಾಗಿ ಮಸಾಲೆ ರೈಸ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ನಾನು ಬಾಸುಮತಿ ರೈಸ್ ತೊಗೊಂಡಿದ್ದೀನಿ. ಇದಕ್ಕೆ ಇದನ್ನೂ ಒಂದು ಸಲ ಟ್ರೈ ಮಾಡೋಣ ಅಂತ, ಹೇಗೆ ಬರುತ್ತೆ ಅಂತ ನೋಡೋಣ. ಇವಾಗ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇವಾಗ ನಾನು ಒಂದು ಬೌಲ ಬಾಸುಮತಿ ರೈಸ್ ತೊಗೊಂಡು ಕ್ಲೀನಾಗಿ ಒಂದೆರಡು ಸತಿ ತೊಳೆದು ಇವಾಗ ನೀರಿನಲ್ಲಿ ನೆನೆ, ಅಂದರೆ ನೀರಲ್ಲೇ ಒಂದು 20 ಅಥವಾ 15 ಮಿನಿಟ್ಸ್ ನೀರಲ್ಲೇ ಬಿಡ್ತಾಯಿದ್ದೀನಿ. ಯಾಕಂದರೆ ಚೆನ್ನಾಗಿ ಬರುತ್ತೆ ಅಂತ ರೈಸು, ಅದು ಬೇಗ ಬೇಯುತ್ತೆ ಅದಕ್ಕೆ. ಇವಾಗ ನಾನು ರೈಸ್ ಮಾಡಲಿಕ್ಕೆ ಒಂದು 8ರಿಂದ 10 ಬೆಳ್ಳುಳ್ಳಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಹಾಗೆ ಒಂದು ಬಟಾಟಿ ಅಥವಾ ಪೊಟ್ಯಾಟೋನ ಕಟ್ ಮಾಡೀನಿ, ಹಾಗೆ ಒಂದು 4 ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಗೂ ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ತೊಗೊಂಡಿದ್ದೀನಿ. ಇದನ್ನೆಲ್ಲ ಕಟ್ ಮಾಡಿಬಿಟ್ಟು ತೊಗೊಂಡೀನಿ. ಇವಾಗ ಒಗ್ಗರಣೆ ಹಾಕೊಳ್ಳೋಣ. ಒಗ್ಗರಣೆ ಹಾಕಲಿಕ್ಕೆ ನಾನು ಕುಕ್ಕರ್ನ ತೊಗೊಂಡಿದ್ದೀನಿ. ಇವಾಗ ಬಿಸಿ ಆಗಬೇಕು ಸ್ವಲ್ಪ. ಬಿಸಿ ಆದ ತಕ್ಷಣ ನಾನು ಒಂದೆರಡು ಸ್ಪೂನ ಎಣ್ಣೆ ಹಾಕೋತೀನಿ. ನೋಡಿ, ಒಂದೆರಡು ಸ್ಪೂನ ಎಣ್ಣೆ ಹಾಕೋತಾ ಇದ್ದೀನಿ. ಅಕ್ಕಿಯನ್ನು ನೆನೆ ಹಾಕಿಬಿಟ್ಟು ಅದನ್ನು ಎಲ್ಲ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಹಾಗೆ ಎಲ್ಲನೂ ಕಟ್ ಮಾಡ್ಕೋಬೇಕು. ಅಷ್ಟರಲ್ಲಿ ಅಕ್ಕಿನೂ ನೆನೆಯುತ್ತೆ ಚೆನ್ನಾಗಿ, ಅಷ್ಟೇ ಸಾಕು, ಜಾಸ್ತಿ ನೆನೆ ಹಾಕೋದು ಅವಶ್ಯಕತೆ ಇಲ್ಲ. ನಾನಿಲ್ಲಿ 1 ಟೇಬಲ್ ಸ್ಪೂನ ಸಾಸಿವೆ ತೊಗೊಂಡಿದ್ದೀನಿ, ಹಾಗೆ 1 ಟೇಬಲ್ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ಎರಡು ಚಟಪಟ ಆದ ತಕ್ಷಣ ಇವಾಗ ನಾನು ಮೆಣಸು ಹಾಕೋತಾ ಇದ್ದೀನಿ, ಒಂದು 4ರಿಂದ 5 ಮೆಣಸು, ಹಾಗೆ ಚಕ್ಕೆ ಹಾಕೋತಾ ಇದ್ದೀನಿ ಒಂದೆರಡು ಪೀಸು. ಜಾಸ್ತಿ ಏನು ಹಾಕೋ ಅವಶ್ಯಕತೆ ಇರಲ್ಲ, ನಾನು ಸ್ವಲ್ಪ ಮಾಡ್ಕೊಳ್ಳೋದ್ರಿಂದ ನೋಡ್ಕೊಂಡು ಹಾಕೋತಾ ಇದ್ದೀನಿ. ಒಂದು 5 ಲವಂಗ ಹಾಕ್ಕೊಂಡಿದ್ದೀನಿ. ಹೀಗೆ ಇವಾಗ ಅದೆಲ್ಲ ಆದಮೇಲೆ ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಹಸಿ ವಾಸನೆ ಹೋಗಬೇಕು, ಅದನ್ನು ಎಣ್ಣೆಯಲ್ಲಿ ಹಾಗೆ ಬಿಡಬೇಕು. ನಾನು ಕರಿಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ, ಸ್ವಲ್ಪ ಅದನ್ನು ಎಣ್ಣೆಯಲ್ಲಿ ಇದು ಆಗಬೇಕಂಥೇಳಿ. ಹಾಗೆ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇವಷ್ಟು ಚೆನ್ನಾಗಿ ಹುರ್ಕೋಬೇಕು ಎಣ್ಣೆಯಲ್ಲಿ. ಈ ಥರ ಎಣ್ಣೆಯಲ್ಲೇ ಬಿಟ್ಕೋಬೇಕು, ಹುರ್ಕೋಬೇಕಂತೇನಿಲ್ಲ, ಎಣ್ಣೆಯಲ್ಲಿ ಬಿಡಬೇಕು ಸ್ವಲ್ಪ. ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಅದು ಅಂದರೆ ರೈಸ್ ಸೂಪರಾಗಿ ಬರುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ ಮಸಾಲೆದು. ಇವಾಗ ನೋಡಿ ಎಲ್ಲ ಎಣ್ಣೆಯಲ್ಲಿ ಫ್ರೈ ಆಗಿದೆ. ಇವಾಗ ಈರುಳ್ಳಿ ಹಾಕೋತಾ ಇದ್ದೀನಿ. ನಾನು ಒಂದು ಈರುಳ್ಳಿ ತೊಗೊಂಡಿದ್ನಲ್ಲ, ಅದನ್ನು ಈರುಳ್ಳಿ ಹಾಕೋತಾ ಇದ್ದೀನಿ. ಈ ಥರ ದಪ್ಪ ದಪ್ಪಾಗಿ ಕಟ್ ಮಾಡ್ಕೊಳ್ಳಿ, ಭಾಳ ಚಿಕ್ಕದಾಗಿ ಕಟ್ ಮಾಡ್ಕೋಬೇಡಿ. ಈರುಳ್ಳಿ ಹಾಗೆ ಬಟಾಟಿ ಇದನ್ನು ಸಹ ಭಾಳ ದಪ್ಪ ಏನು ಕಟ್ ಮಾಡ್ಕೊಂಡಿಲ್ಲ, ಮೀಡಿಯಮ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಕಟ್ ಮಾಡ್ಕೊಂಡು ಇವಾಗ ಎರಡು ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊತಿರ್ಬೇಕು ಎಣ್ಣೆಯಲ್ಲಿ. ಈರುಳ್ಳಿ ಕೆಂಪಾಗಬೇಕು, ಹಾಗೆ ಬಟಾಟಿನೂ ಸ್ವಲ್ಪ ಬೆಂದಿರಬೇಕು. ಹಾಗೆ ನಾನು ಇಲ್ಲಿ ಒಂದು ಪಲಾವ್ ಎಲೆ ತೊಗೊಂಡಿದ್ದೀನಿ, ಅದನ್ನು ಎರಡು ಕಟ್ ಮಾಡಿ ಎರಡು ಪೀಸ್ ಮಾಡಿ ಹಾಕಿದ್ದೀನಿ ನಾನು. ಇವಾಗ ನೋಡಿ ಇನ್ನು ಫ್ರೈ ಮಾಡ್ಕೋಬೇಕು. ನೋಡಿ ಇವಾಗ ಸ್ವಲ್ಪ ಚೇಂಜ್ ಆಗಿದೆ ಈರುಳ್ಳಿ ಕಲರ್, ನೀವು ನೋಡ್ತಿರಬಹುದು. ಇವಾಗ ನಾನು ಇಲ್ಲಿ ಸ್ವಲ್ಪ ಟೊಮೆಟೊ ಹಾಕೋತಾ ಇದ್ದೀನಿ. ಸ್ವಲ್ಪ ಅಂದರೆ ಒಂದು ಟೊಮೆಟೊ ಅದು, ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಕರಗಬೇಕು ಎಣ್ಣೆಯಲ್ಲಿ, ಹಾಗೆ ಹಸಿ ಹಸಿಯಾಗಿರಬಾರ್ದು. ಇದನ್ನು ಎಲ್ಲ ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಇದನ್ನು ಬೆಂದಲಿಕ್ಕೆ ಉಪ್ಪು ಹಾಕೋಬೇಕು ಸ್ವಲ್ಪ. ನಾನು ಉಪ್ಪು ಹಾಕೋತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು ನೀವು. ನಾನು ನೋಡ್ಕೊಂಡು ಹಾಕೋತಾ ಇದ್ದೀನಿ ನನಗೆ ಎಷ್ಟು ಬೇಕಷ್ಟು. ಇವಾಗ ಅದನ್ನ ಎಲ್ಲ ಮಿಕ್ಸ್ ಮಾಡಿ ಬಿಡೋಣ. ಇವಾಗ ನೋಡಿ ಇವಾಗ ಎಷ್ಟು ಮೆತ್ತಗಾಗಿ ಬಂದಿದೆ ಅಂತ ವೆಜಿಟೇಬಲ್ಸು ಇವಾಗ ರೆಡಿಯಾಗಿದೆ. ಈಗ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ, 1 spoon, 1 table spoon, sorry 1 table spoon ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ನಾನು ಇಲ್ಲಿ ಖಾರ ಹಾಕೋತಾ ಇದ್ದೀನಿ, ಹಾಗೆ ಕೆಂಪು ಖಾರ ಹಾಕೋತಾ ಇದ್ದೀನಿ ನಾನು ಇಲ್ಲಿ. ಚಿಲ್ಲಿ ಪೌಡರ್ ಅಂತ ಕರೀತಾರಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಇವಾಗ ಅದನ್ನು ಮಿಕ್ಸ್ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಥರ ಮಾಡ್ಕೋಬೇಕು. ಇವಾಗ ರೆಡಿಯಾಗಿದೆ. ಈಗ ಏನು ಅಕ್ಕಿನ ನೆನೆ ಇಟ್ಟಿವಲ್ಲ ಅದನ್ನು ಇವಾಗ ಹಾಕ್ಕೊಂಡ್ಬಿಡೋಣ. ಉಪ್ಪು ಖಾರ ಚೆನ್ನಾಗಿ ಕೂಡಿರುತ್ತೆ ಇದಕ್ಕೆ. ಇವಾಗ ಅಕ್ಕಿನ ಹಾಕ್ಕೊಂಡ್ಬಿಟ್ಟು ಕುಕ್ಕರ್ನ ಈಗ ಅಕ್ಕಿ ಹಾಕ್ಕೋತಾ ಇದ್ದೀನಿ ನೋಡಿ ನಾನು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅಕ್ಕಿ ಸ್ವಲ್ಪ ಅರ್ಧಂಬರ್ಧ ನೆನೆದಿರುತ್ತೆ, ಅದಕ್ಕೆ ರೈಸ್ ಚೆನ್ನಾಗಿ ಬರುತ್ತೆ ಅಂತ ನೀರಿನಲ್ಲಿ ಇಟ್ಕೊಂಡಿರ್ತೀವಿ. ಅದನ್ನು ಇವಾಗ ಹಾಕಿಬಿಟ್ಟು ಮಿಕ್ಸ್ ಮಾಡೋಣ. ಇವಾಗ ನೋಡಿ ಇವಾಗ ಎಲ್ಲ ಹಾಕಿದ್ದಾಯಿತು. ಈಗೆಲ್ಲ ಮಿಕ್ಸ್ ಮಾಡಬೇಕು ನೀಟಾಗಿ. ಇದು ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು, ಏಕೆಂದರೆ ಈ ಹಾಗೆ ಬಿಟ್ಟರೆ ಅದು ಕೆಳಗಡೆದು ಉಪ್ಪು ಖಾರ ಎಲ್ಲ ಮೇಲ್ಗಡೆ ಚೆನ್ನಾಗಿ ಬರೋದಿಲ್ಲ. ಅದಕ್ಕೆ ಆಮೇಲೆ ನೋಡಿಕೊಂಡು ನೀರು ಹಾಕ್ಕೋಬೇಕು ನಾವು. ಇದಕ್ಕೆ ಮಿಕ್ಸ್ ಮಾಡಿ ಸ್ವಲ್ಪ ಎಣ್ಣೆಯಲ್ಲಿ ಇದನ್ನು ಅಕ್ಕಿನೂ ನೀಟಾಗಿ ಬೆನ್ಸೋಬೇಕು, ಅಂದರೆ ಕೂಡಿಸ್ಕೊಂಡು ಬಿಡಬೇಕು. ಎಣ್ಣೆಯಲ್ಲಿ ಇದನ್ನು ಚೆನ್ನಾಗಿ ಬರುತ್ತೆ.
ನೋಡಿ ಎಷ್ಟು ಚೆನ್ನಾಗಿದೆ ಮಿಕ್ಸ್ ಆಗಿದೆ ಅಂತ. ನೀವೇ ಇವಾಗ ಎಷ್ಟು ಬೇಕಷ್ಟು ಒಂದು ಬೌಲ್ ತೊಗೊಂಡಿದ್ನಲ್ಲ, ಅದರಲ್ಲಿ ಒಂದು ನಿಮ್ಗೆ ಜಾಸ್ತಿ ಮೆತ್ತಗೆ ಬೇಕಾದ್ರೆ ಜಾಸ್ತಿ ನೀರು ಹಾಕ್ಕೊಳ್ಳಿ, ಸ್ವಲ್ಪನೇ ಉದುರು ಉದುರು ಬೇಕಾದ್ರೆ ಸ್ವಲ್ಪ ನೀರು ಹಾಕ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಮೆತ್ತಗೆ ಮಾಡ್ಕೋತಾ ಇದ್ದೀನಿ, ಜಾಸ್ತಿ ಉದುರ ಉದುರಾಗಿ ಅಂದರೆ ಒಂದಕ್ಕೊಂದು ಅಂಟ್ಲಾರ್ದಂಗೆ ಅನ್ನ ಮಾಡ್ಕೋತಾ ಇಲ್ಲ. ನಾನು ಇಲ್ಲಿ ಸ್ವಲ್ಪ ಮೆತ್ತಗೆ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ನಾನು 2 ಬಟ್ಲ ನೀರು ತೊಗೊಂಡಿದ್ದೀನಿ, ಒಂದಕ್ಕೆ 2 ಬಟ್ಲ ತೊಗೊಂಡಿದ್ದೀನಿ. ನೀವು ಬೇಕಾದರೆ 1.5 ತೊಗೋಬೋದು, ಅಲ್ಲ 2 ತೊಗೊಂಡ್ರೆ ಮೆತ್ತಗಾಗುತ್ತಲ್ಲ. ಅದಕ್ಕೆ ನಾನಿಲ್ಲಿ ಇನ್ನೊಂದು ಸ್ವಲ್ಪ ನೋಡ್ಕೊಂಡು ಹಾಕ್ಕೋತಾ ಇದ್ದೀನಿ, ಯಾಕೆಂದರೆ ಭಾಳ ಇದು ಆಗಿರೋದ್ರಿಂದ ಅಕ್ಕಿ ಜಾಸ್ತಿ ಇದು ಉಬ್ಬಿರೋದ್ರಿಂದ ಇನ್ನೂ ಅರ್ಧ ಹಾಕ್ಕೊಂಡಿದ್ದೀನಿ ನಾನು ಎಕ್ಸ್ಟ್ರಾ, ಅಂದರೆ ಟೋಟಲಾಗಿ 2.5 ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ 2 ಅಥವಾ 1.5 ಹಾಕ್ಕೊಳ್ಳಿ, ಉದುರಾಗಿ ಬೇಕಾದರೆ 2.5 1.5 ಹಾಕ್ಕೊಳ್ಳಿ, ಮೆತ್ತಗೆ ಬೇಕಾದರೆ ಈ ಥರ 2.5 ಹಾಕ್ಕೊಳ್ಳಿ. ನೀಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ರೈಸು. ಇವಾಗ ನಾನು ಬಿಸಿ ಇರುತ್ತಲೇ ಇದು ಕುಕ್ಕರ್ ಹ್ಯಾಂಡಲ್ ತೆಗೆದಿದ್ದೀನಿ. ಇವಾಗ ವಿಜಿಲ್ ಕೂಗಾದ ತಕ್ಷಣ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ ಯಾವ ಥರ ಬಂದಿದೆ, ಉದುರು ಉದುರಾಗಿ ಇದೆ ಅನ್ನ, ಸ್ವಲ್ಪ ಮೆತ್ತಗಾಗಿದೆ. ಯಾಕಂದರೆ ಇದು ಯಾರು ತಿನ್ಬೋದು, ಉದುರು ಅದರ ಕೆಲವೊಬ್ಬರಿಗೆ ಇಷ್ಟ ಆಗೋದಿಲ್ಲ, ಅದಕ್ಕೆ ಈ ಥರ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ನಿಮಗೆ ಪ್ಲೇಟಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ ಇವಾಗ ಯಾವ ಥರ ಬಂದಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಉದುರು ಉದುರಾಗಿ ಇರುತ್ತೆ, ನೀಟಾಗಿರುತ್ತೆ. ಇದು ರೈಸ್ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಾಗಿದೆ ಅಂತ ನೀವು ಟ್ರೈ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ರೈಸ್ ಅಂತ. ನೀವು ಒಂದು ಸಲ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ.